ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. SSLC ನಂತರ ಮುಂದೇನು? PUCಯಲ್ಲಿ ಯಾವ ವಿಚಾರ ತಗೊಂಡ್ರೆ, ಯಾವುದನ್ನು ತಗೊಂಡ್ರೆ ಒಳ್ಳೆಯದು? SSLC result ಬಂದ ಬಳಿಕ ಬಹಳ ಪೇರೆಂಟ್ಸ್ಗೆ, ಮಕ್ಕಳಿಗೆ PUCಯಲ್ಲಿ ಯಾವ್ದು ತಗೋಬೇಕು, ಭವಿಷ್ಯದ ಬೆಳವಣಿಗೆ ದೃಷ್ಟಿಯಿಂದ ಯಾವ ಕೋರ್ಸ್ ಒಳ್ಳೆಯದು ಅನ್ನೋ ಪ್ರಶ್ನೆ ಕಾಡ್ತಾ ಇರಬಹುದು. 1ನೇ ಕ್ಲಾಸ್ನಿಂದ 10thವರೆಗೆ ಯಾವ ರೀತಿ ಆಪ್ಷನ್ಸ್ ಎಲ್ಲ ಇರಲ್ಲ. ಹೀಗಾಗಿ ಸಹಜವಾಗಿ ಯೋಚನೆ ಯಾರಿಗೂ ಬಂದಿರಲ್ಲ. ಆದರೆ ಸಡನ್ನಾಗಿ ಈಗ ಯಾವುದೋ ಒಂದು ಕೋರ್ಸ್ನ ಚೂಸ್ ಮಾಡಬೇಕು, ಇದು ಭವಿಷ್ಯದ ದಾರಿ ಆಗಿ ಹೋಗುತ್ತೆ ಅನ್ನೋ ವಿಚಾರ ಬಂದಾಗ ಮಕ್ಕಳು ಕೂಡ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಇನ್ನು ಕೆಲವರಂತೂ ಅನೇಕ ವರ್ಷಗಳ ರೂಢಿಯಂತೆ ಜಾಸ್ತಿ ಮಾರ್ಕ್ಸ್ ಬಂದರೆ ಸೈನ್ಸ್, ಮೀಡಿಯಂ ಬಂದರೆ ಕಾಮರ್ಸ್, ತುಂಬ ಕಮ್ಮಿ ಬಂದರೆ ಆರ್ಟ್ಸೇ ಗತಿ ಅನ್ನೋ ಮೈಂಡ್ಸೆಟ್ಟನ್ನು ಹೊಂದಿರ್ತಾರೆ. ಆ ರೀತಿಯೆಲ್ಲ ಇಲ್ಲ, ಅದು ಹಾಗೇನಿಲ್ಲ. ತುಂಬ ಜೀನಿಯಸ್ ಆಗಿ ಔಟ್ ಆಫ್ ಔಟ್ ತಗೊಂಡವರು ಕೂಡ ಆರ್ಟ್ಸಲ್ಲಿ ಬಂದು ಆರ್ಟ್ಸಲ್ಲಿ ಸಾಧನೆಯನ್ನು ಮಾಡ್ಬೋದು. ಅಥವಾ ಮೀಡಿಯಂ ಮಾರ್ಕ್ಸ್ ತೊಗೊಂಡವರು ಕೂಡ ಸೈನ್ಸಲ್ಲಿ ಹೋದ್ಮೇಲೆ ಚೆನ್ನಾಗಿ ಕಲಿತು ಒಳ್ಳೆ ಸಾಧನೆ ಮಾಡೋಕ್ಕೆ ಆಗಲ್ಲ ಅಂತೇನಿಲ್ಲ. ಸೊ ಈ ರೀತಿ ಅಸಂಬದ್ಧ ಪಾಲಿಸಿನೆಲ್ಲ ಫಾಲೋ ಮಾಡೋಕ್ಕೆ ಹೋಗಬೇಡಿ. ಅಸಂಬದ್ಧ ಅಷ್ಟೇ ಅಲ್ಲದೆ ಮಕ್ಕಳ ಭವಿಷ್ಯವನ್ನೇ ಹಾಳು ಮಾಡಿಬಿಡ್ಬೋದು. ಹೀಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು SSLC ನಂತರ ಯಾವ್ಯಾವ ಆಯ್ಕೆ ಇವೆ, ಏನೇನು ಮಾಡ್ಬೋದು, ಅದರಲ್ಲಿ ಯಾವ ವಿಷಯಗಳಿರುತ್ತೆ, ಅದನ್ನು ಮಾಡಿದ್ರೆ ಏನು ಆಗಬಹುದು ಅನ್ನೋದನ್ನು ಹೇಳ್ತಾ ಹೋಗ್ತೀವಿ. ಈ ಹಿಂದೆ ನಾವು PUC ನಂತರ ಮುಂದೇನು ಅನ್ನೋದ್ರ ಬಗ್ಗೆ ಕೂಡ ವರದಿಯನ್ನು ಮಾಡಿದ್ವಿ. ಬಹಳ ಜನ SSLC ನಂತರದ ಆಯ್ಕೆಗಳ ಬಗ್ಗೆನೂ ಇದೇ ರೀತಿ ಒಂದು ವರದಿಯನ್ನು ಮಾಡಿ ಅಂತ ನಮಗೆ ಕಾಮೆಂಟ್ಸ್ ಬಂದಿತ್ತು. ಹಾಗೂ ಒಂದಷ್ಟು ಜನ ವೀಕ್ಷಕರು ನಮಗೆ ಪ್ರೀತಿಯಿಂದ ಆದೇಶ ನೀಡಿದರು. ಹಾಗಾಗಿ ಈ ವಿಡಿಯೋ ನಿಮ್ಮ ಮುಂದೆ. ಸ್ನೇಹಿತರೆ, ಈಗ NEP ಹೊಸ ಶಿಕ್ಷಣ ನೀತಿ ಬಂದು ಈ ಎಜುಕೇಷನ್ ಸ್ಟ್ರಕ್ಚರ್ ಚೇಂಜ್ ಆಗ್ತಾ ಇದೆ. ಅಂದರೆ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಸ್ಕೂಲ್, ಆಮೇಲೆ 11th 12th ಅಂದರೆ PUC, ನಂತರ ಡಿಗ್ರಿ ಅನ್ನೋ ಫಾರ್ಮ್ಯಾಟ್ ಇತ್ತಲ್ಲ, ಅದೀಗ ಚೇಂಜ್ ಆಗ್ತಾ ಇದೆ. ಬಟ್ ಸೋ ಫಾರ್ ಅಂದರೆ ಈ ಕ್ಷಣ ತನಕ ನಮ್ಮ ರಾಜ್ಯದಲ್ಲಿ ಇನ್ನೂ ಜಾರಿಯಾಗಿಲ್ಲ. ಡಿಗ್ರಿಯಲ್ಲಿ ಮಾತ್ರ ಕೆಲ ಕಾಲೇಜುಗಳಲ್ಲಿ ಅನ್ವಯ ಆಗಿದೆ. ಹೀಗಾಗಿ ನಾವು ಹಳೆಯ ಫಾರ್ಮ್ಯಾಟ್ಗೆ ಅನುಗುಣವಾಗಿ ಹೇಳ್ತಾ ಇದ್ದೀವಿ. ಇದರಲ್ಲಿ ಏನಾದರೂ ಬದಲಾಗಿದೆಯಾ ಅಂತ ನೀವು ತಿಳ್ಕೊಳ್ಳೋಕೆ ನೀವು ಆಯಾ ಕಾಲೇಜುಗಳನ್ನು ಕೇಳಬೇಕು. SSLC ನಂತರ ಬಹಳ ಜನ ಮೊದಲು ಸಜೆಸ್ಟ್ ಮಾಡೋದು PUC ಕೋರ್ಸ್ಗಳನ್ನು. ಈ PUCಲಿ ನಿಮಗೆ ಗೊತ್ತಿರುವಂತೆ ಸೈನ್ಸ್, ಕಾಮರ್ಸ್ ಮತ್ತು ಆರ್ಟ್ಸ್, ವಿಜ್ಞಾನ, ವಾಣಿಜ್ಯ ಮತ್ತು ಕಲಾ ಅಂತ 3 ವಿಭಾಗಗಳಿರುತ್ತೆ. ಕಲಾ ಅಂದರೆ ಕಲಾ ವಿಭಾಗ. ಎಲ್ಲ ವಿಭಾಗದಲ್ಲೂ 4 ಕೋರ್ ಸಬ್ಜೆಕ್ಟ್ಸ್ ಇರುತ್ತೆ. ಜೊತೆಗೆ ಇಂಗ್ಲಿಷ್ ಮತ್ತು ಒಂದು ಸೆಕೆಂಡ್ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇನ್ನು ಸ್ನೇಹಿತರೆ, ಮಧ್ಯದಲ್ಲಿ ಒಂದು ವಿಚಾರ ಹೇಳಬೇಕು. ಇದು SSLC ಮಾಡಿರೋ ಮಕ್ಕಳಿಗೆ ಹೇಳ್ತಾ ಇಲ್ಲ. ಯಾರಾದರೂ ಡಿಗ್ರಿ ಮಾಡ್ತಿರೋರು, ಡಿಗ್ರಿ ಆಗಿರೋರು ಅಥವಾ PU ಮುಗಿದು ಡಿಗ್ರಿ ಮಾಡೋಕೆ ಹೊರಟಿರೋರು ಇದ್ದರೆ ಅವ್ರಿಗೆ ಯೂಸ್ ಆಗ್ಬೋದು ಅಂತ ಹೇಳ್ತಾ ಇದ್ದೀವಿ. ನಾವು ನಮ್ಮ ಕಡೆಯಿಂದ ಒಂದು ಆನ್ಲೈನ್ ಜರ್ನಲಿಸಂ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಮುಂದೆ ಪತ್ರಕರ್ತರಾಗೋಕೆ ಆಸೆ ಇರೋರು, anchor, reporter, voice over artist, content writer, script writer ಆಗೋಕೆ ಆಸೆ ಇರೋರು, ಅವರಿಗೆ ಇದು ಹೆಲ್ಪ್ ಆಗುತ್ತೆ. ಮುಂದೆ ಅವ್ರು ಯಾವುದೇ ಡಿಗ್ರಿಯನ್ನು ಮಾಡಿದ್ರು ಕೂಡ, ಜರ್ನಲಿಸಂ ಡಿಗ್ರಿಯನ್ನೇ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಅವರಿಗೆ ಈ ಆನ್ಲೈನ್ ಕೋರ್ಸ್ನಿಂದ ಹೆಲ್ಪ್ ಆಗುತ್ತೆ.
ನಮ್ಮ ಪ್ರಾಕ್ಟಿಕಲ್ ಅನುಭವದಿಂದ ನಾವು ಈ ಕೋರ್ಸನ್ನು ಪ್ರಿಪೇರ್ ಮಾಡಿದ್ದೀವಿ. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹಾಗೆ ಟಾಪ್ ಕಾಮೆಂಟ್ನಲ್ಲೂ ಕೂಡ ನಿಮಗೆ ಕಾಮೆಂಟ್ ಸೆಕ್ಷನಲ್ಲಿ ಲಿಂಕ್ ಸಿಗುತ್ತೆ. ಹಾಗೂ ಕೋರ್ಸ್ನ ಬಗ್ಗೆ ಸಂಪೂರ್ಣ ಮಾಹಿತಿ ಕೂಡ ಅಲ್ಲಿ ಸಿಗುತ್ತೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವೆಬ್ಸೈಟ್ಗೆ ಹೋದರೂ ಕೂಡ ಅಲ್ಲಿ ಎಲ್ಲ ಮಾಹಿತಿ ಸಿಗುತ್ತೆ. ನೀವು ಕೂಡ ಜಾಯಿನ್ ಆಗಬಹುದು. ವಿಜ್ಞಾನ, ಸೈನ್ಸ್. PUC ನಂತರ ಎಂಜಿನಿಯರಿಂಗ್, ಮೆಡಿಕಲ್ ರಿಸರ್ಚ್ ಮತ್ತು ಟೆಕ್ನಿಕಲ್ ಫೀಲ್ಡನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಬಯಸುವವರು, ಆ ಥರದ ಕರಿಯರ್ ಬಯಸುವವರು PUCಯಲ್ಲಿ ಸೈನ್ಸ್ ತಗೋಬಹುದು. ಸೈನ್ಸ್ನಲ್ಲಿ ಮುಖ್ಯವಾಗಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ, ಈ ರೀತಿ PCMB ಅಂತ 4 ವಿಷಯಗಳಿರುತ್ತೆ. ಇದರಲ್ಲಿ ನೀವು ಬಯಾಲಜಿಗೆ ಬದಲಾಗಿ ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಾನಿಕ್ಸ್ ಕೂಡ ತಗೋಬಹುದು. ಈ ಕಾಂಬಿನೇಷನ್ಗಳನ್ನು PCMC, PCME ಅಂತೆಲ್ಲ ಕರೀತಾರೆ. ನೀವು ನೇರವಾಗಿ ಎಂಜಿನಿಯರಿಂಗ್ ಅಥವಾ ಟೆಕ್ನಿಕಲ್ ಕೋರ್ಸ್ಗಳಿಗೆ ಹೋಗಬೇಕು ಅಂದರೆ ಆಗ ನಿಮಗೆ ಬಯಾಲಜಿ ಅಥವಾ ಜೀವಶಾಸ್ತ್ರ ಹೆಚ್ಚು ಯೂಸ್ ಆಗಲ್ಲ. ಹೀಗಾಗಿ ನೀವು ಎಲೆಕ್ಟ್ರಾನಿಕ್ಸ್ ಅಥವಾ ಕಂಪ್ಯೂಟರ್ ಸೈನ್ಸ್ ತಗೊಂಡ್ರೆ ನೇರವಾಗಿಯೇ ಎಂಜಿನಿಯರಿಂಗ್ ಕೋರ್ಸ್ ಅಥವಾ ಟೆಕ್ನಿಕಲ್ ಕೋರ್ಸನ್ನು ಕಲ್ತಂತಾಗತ್ತೆ, ಅಥವಾ ಅದರ ಬೇಸಿಕ್ ಗೊತ್ತಾಗ್ಬಿಡುತ್ತೆ. ಆದರೆ ನೆನಪಿರಲಿ ಸ್ನೇಹಿತರೆ, ಇದು ನೀವು ಖಡಾಖಂಡಿತವಾಗಿ ಎಂಜಿನಿಯರಿಂಗೇ ಮಾಡ್ತೀನಿ, ಆರ್ಕಿಟೆಕ್ಚರೇ ಮಾಡ್ತೀನಿ, ಟೆಕ್ನಿಕಲ್ ಕೋರ್ಸ್ಗಳನ್ನೇ ಮಾಡ್ತೀನಿ ಅಂತ ನಿರ್ಧಾರ ಮಾಡಿದಾಗ ಮಾತ್ರ. ಒಂದು ವೇಳೆ ನೀವು ಮುಂದೆ PUC ಆದಮೇಲೆ ವೈದ್ಯಕೀಯ ಕೋರ್ಸ್ಗಳಿಗೆ ಹೋಗಬೇಕು ಅಂದರೆ, ಅಥವಾ BTech, BSc agri, BSc horticulture, forestry, sericulture, medical, dental ಈ ರೀತಿ ಏನಾದರೂ ಕೋರ್ಸ್ಗಳಿಗೆ ಹೋಗಬೇಕು ಅಂದರೆ ಬಯಾಲಜಿ ಬೇಕಾಗತ್ತೆ. ಹೀಗಾಗಿ PCMB ಮಾಡಲೇಬೇಕಾಗತ್ತೆ. ಕಾಮರ್ಸ್, ವಾಣಿಜ್ಯ, ಇನ್ನು ಅರ್ಥಶಾಸ್ತ್ರ, ಅಕೌಂಟೆನ್ಸಿ, ಬಿಸ್ನೆಸ್, ಸ್ಟ್ಯಾಟಿಸ್ಟಿಕ್ಸ್, ಟ್ಯಾಕ್ಸೇಷನ್ ಈ ರೀತಿ ವಿಚಾರಗಳಲ್ಲಿ ಆಸಕ್ತಿ ಹೊಂದಿರೋರು ಕಾಮರ್ಸ್ ತಗೋಬಹುದು. ಇದು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ, ಲೆಕ್ಕಾಚಾರಗಳ ಕ್ಷೇತ್ರದಲ್ಲಿ, ಅಕೌಂಟಿಂಗ್ನಲ್ಲಿ, ಹಣಕಾಸು ಸಲಹೆಗಾರರಾಗಿ, ಚಾರ್ಟೆಡ್ ಅಕೌಂಟೆಂಟ್ ಆಗಿ ಇಲ್ಲೆಲ್ಲ ಮುಂದುವರಿಯೋಕೆ ಅವಕಾಶ ಕೊಡುತ್ತೆ. ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿ ಮುಂದುವರಿಯುವ ಆಸಕ್ತಿ ಇರೋರು ಕೂಡ ಕಾಮರ್ಸನ್ನು PUನಲ್ಲಿ ಆಯ್ಕೆ ಮಾಡ್ಕೋಬೋದು. ಇದರಲ್ಲಿ ಮುಖ್ಯವಾಗಿ ಅಕೌಂಟ್ಸ್ ಮತ್ತು ಬಿಸ್ನೆಸ್ ಸ್ಟಡೀಸ್ ಅನ್ನೋ 2 ಕಾಮನ್ ಸಬ್ಜೆಕ್ಟ್ಸ್ ಬರುತ್ತೆ. ಉಳಿದಂತೆ ಇನ್ನೆರಡು ಸಬ್ಜೆಕ್ಟ್ಸ್ಗೆ ನೀವು ಮ್ಯಾಥ್ಸ್ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ತಗೋಬೋದು, ಎಕನಾಮಿಕ್ಸ್ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ತಗೋಬೋದು, ಎಕನಾಮಿಕ್ಸ್ ಮತ್ತು ಮ್ಯಾಥ್ಸ್ ತಗೋಬೋದು, ಎಕನಾಮಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ತಗೋಬೋದು, ಅಥವಾ ಸ್ಟ್ಯಾಟಿಸ್ಟಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ತಗೋಬೋದು. ಇಲ್ಲಿ ಮ್ಯಾಥ್ಸ್ ಅಂದರೆ ಬೇಸಿಕ್ ಮ್ಯಾಥ್ಸ್. ಜೊತೆಗೆ ನಿಮಗೆ ಇನ್ನೊಂದು ನೆನಪಿರಲಿ ಸ್ನೇಹಿತರೆ, ನಾವು ಹೇಳ್ತಿರೋದು ಸ್ಟ್ಯಾಂಡರ್ಡ್ ಕಾಂಬಿನೇಷನ್ಗಳನ್ನು, ಅಂದರೆ ರೆಗ್ಯುಲರ್ ಆಗಿ PU ಕಾಲೇಜುಗಳು ಕೊಡೋ ಕಾಂಬಿನೇಷನ್ಗಳನ್ನು. ಆದರೆ NEP ಮತ್ತಿತರೆ ಕಾರಣಗಳಿಂದ PU ಶಿಕ್ಷಣ ಕೂಡ ತುಂಬ ಚೇಂಜ್ ಆಗ್ತಾ ಇದೆ. ಕಾಮರ್ಸ್ ಜೊತೆಗೆ ಆರ್ಟ್ಸ್, ಸೈನ್ಸ್ ಸಬ್ಜೆಕ್ಟ್ಗಳನ್ನು ಕೂಡ ತಗೊಳ್ಳೋಕೆ ಅವಕಾಶ ಇದೆ. ಹೀಗಾಗಿ ನೀವು ಆಯಾ ಕಾಲೇಜಲ್ಲಿ ಈ ಬಗ್ಗೆ ವಿಚಾರಿಸಬೇಕು. ಕಾಮರ್ಸ್ ತಗೊಂಡು ನೀವು ಕ್ಲಾಟ್ ಬರೆದು ಲಾ ಜಾಯಿನ್ ಆಗಬಹುದು, SAP ಬರೆದು ಕಂಪನಿ ಸೆಕ್ರೆಟರೀಸ್ ಆಗಬಹುದು, ಅಥವಾ CPT ಬರೆದು ಚಾರ್ಟೆಡ್ ಅಕೌಂಟೆಂಟ್ ಆಗಬಹುದು. ಇದರ ಜೊತೆಗೆ investment banker, stock market analyst, trade analyst ಕೂಡ ಆಗೋಕೆ ಅವಕಾಶ ಇರುತ್ತೆ. ಆರ್ಟ್ಸ್, ಕಲಾ ವಿಭಾಗ. ಏನೋ ಭಾಷಾ ವಿಚಾರಗಳಲ್ಲಿ ಆಸಕ್ತಿ ಇರೋರು, ಹ್ಯೂಮನ್ ಇಂಟ್ರೆಸ್ಟ್ ಅಥವಾ ಈ ಮಾನವಾಸಕ್ತಿ ಹೊಂದಿರೋ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡಬೇಕು ಅನ್ನೋರು ಈ ಹ್ಯುಮ್ಯಾನಿಟೀಸನ್ನು ಕಲಿಬೇಕು ಅನ್ನೋರು, ಎಕನಾಮಿಸ್ಟ್, ಸೈಕಾಲಜಿಸ್ಟ್ ಆಗಬೇಕು ಅನ್ನೋರು, ಅಥವಾ PUC ನಂತರ ಪತ್ರಿಕೋದ್ಯಮ ಮಾಡಬೇಕು ಅನ್ನೋರು ಆರ್ಟ್ಸ್ ತಗೋಬೋದು. ಜೊತೆಗೆ ಮ್ಯಾನ್ ಮ್ಯಾನೇಜ್ಮೆಂಟ್ ಅಂದರೆ ಇಂಟರ್ಪರ್ಸನಲ್ ಜನರ ನಡುವಿನ ಸಂಬಂಧಗಳನ್ನು ಸ್ಟಡಿ ಮಾಡೋರು, ಈ HR ಎಲ್ಲ ಆಗ ಬಯಸೋರು ಕೂಡ ಆರ್ಟ್ಸ್ ತಗೋಬೋದು. ಇದರಲ್ಲಿ ಮುಖ್ಯವಾಗಿ ಹಿಸ್ಟರಿ ಅಂದರೆ ಇತಿಹಾಸ, ಎಕನಾಮಿಕ್ಸ್ ಅಂದರೆ ಅರ್ಥಶಾಸ್ತ್ರ ಮುಖ್ಯ ಸಬ್ಜೆಕ್ಟ್ಗಳಾಗಿರುತ್ತೆ. ಇದರ ಜೊತೆಗೆ ನೀವು ಸೋಷಿಯಾಲಜಿ ಮತ್ತು ಪೊಲಿಟಿಕಲ್ ಸೈನ್ಸ್ ಅಥವಾ ಸೋಷಿಯಾಲಜಿ ಮತ್ತು ಆಪ್ಷನಲ್ ಕನ್ನಡ ಅಥವಾ ಪೊಲಿಟಿಕಲ್ ಸೈನ್ಸ್ ಮತ್ತು ಸೈಕಾಲಜಿ ಅಥವಾ ಸೋಷಿಯಾಲಜಿ ಮತ್ತು ಸೈಕಾಲಜಿ ಅಥವಾ ಜಿಯೋಗ್ರಫಿ ಮತ್ತು ಆಪ್ಷನಲ್ ಕನ್ನಡ ಅಥವಾ ಜಿಯೋಗ್ರಫಿ ಮತ್ತು ಪೊಲಿಟಿಕಲ್ ಸೈನ್ಸ್ ಅಥವಾ ಸೋಷಿಯಾಲಜಿ ಮತ್ತು ಲಾಜಿಕ್ ಅಥವಾ ಆಪ್ಷನಲ್ ಕನ್ನಡ ಮತ್ತು ಹಿಂದೂಸ್ತಾನಿ ಸಂಗೀತ, ಇಂಗ್ಲಿಷ್, ಈ ರೀತಿ ಡಿಫ್ರೆಂಟ್ ಕಾಂಬಿನೇಷನ್ಗಳನ್ನು ಸ್ಟಡಿ ಮಾಡ್ಬೋದು. ಆರ್ಟ್ಸ್ ತಗೊಂಡು ನೀವು ಲಾ ಅಥವಾ ಕಾನೂನು, ಭಾಷಾ ಅಧ್ಯಯನ, journalism, communication, hotel management, arts, ಡಿಸೈನ್ನಂತಹ 10 ಹಲವಾರು ಫೀಲ್ಡ್ಗೆ ಕೂಡ ಮುಖ ಮಾಡ್ಬೋದು. ಈ ಸಬ್ಜೆಕ್ಟ್ ತಗೊಳ್ಳೋದ್ರಿಂದ ನೀವು content writer, private attorney, psychologist, flight attendant, event manager, journalist ಎಲ್ಲ ಕ್ಷೇತ್ರಗಳಿಗೆ ಹೋಗೋಕೆ ಅವಕಾಶಗಳು ಓಪನ್ ಆಗೋಕೆ ಸಾಧ್ಯತೆ ಇರುತ್ತೆ. Diploma ಕೋರ್ಸ್ಗಳು. SSLC ನಂತರ ನೀವು Diploma ಕೋರ್ಸ್ ಮಾಡೋದಕ್ಕೂ ಅವಕಾಶ ಇದೆ. ಇದನ್ನು Polytechnic ಕೋರ್ಸ್ ಅಂತ ಕರೀತಾರೆ. ಇದೊಂಥರ ಸರ್ಟಿಫಿಕೇಷನ್ ಕೋರ್ಸ್ ಇದ್ದ ಹಾಗೆ PUC ಅಂತೆ ವಾಸ್ಟ್ ಆಗಿ ಅಥವಾ ಸಮಗ್ರವಾಗಿ ಎಲ್ಲವನ್ನ ನಿಮ್ಮ ತಲೆಗೆ ತುರುಕದೆ ಆಯಾ ಕೋರ್ಸ್ಗೆ ಏನು ಬೇಕೋ ಆ ಬೇಸಿಕ್ಸನ್ನು ಹೇಳ್ಕೊಡ್ತಾರೆ. ಇವನ್ ಇಂಜಿನಿಯರಿಂಗು ಕೂಡ Diploma ಕೋರ್ಸ್ಗಳು ಲಭ್ಯ ಇವೆ. ಸಾಮಾನ್ಯವಾಗಿ ಇವು 3 ವರ್ಷಗಳ ಕೋರ್ಸ್ ಆಗಿರ್ತವೆ. ನೇರವಾಗಿ Diploma ನಂತರ ಕೂಡ ಹಲವಾರು ಉದ್ಯೋಗಾವಕಾಶಗಳು ಸಿಗತ್ತೆ. ಕರ್ನಾಟಕದಲ್ಲಿ ಈಗ 8 ಹೊಸ Diploma ಕೋರ್ಸ್ಗಳಿವೆ. ಆಟೋಮೇಷನ್ ಮತ್ತು ರೋಬೋಟಿಕ್ಸ್ ಅಂದರೆ automation and robotics, cloud computing ಮತ್ತು ಬಿಗ್ ಡೇಟಾ, ಫುಡ್ ಪ್ರೊಸೆಸಿಂಗ್ ಮತ್ತು ಪ್ರಿಸರ್ವೇಷನ್, ಪ್ರವಾಸೋದ್ಯಮ, ಸೈಬರ್ ಭದ್ರತೆ ಅಂದರೆ ಸೈಬರ್ ಸೆಕ್ಯೂರಿಟಿ, ನಿರ್ದೇಶನ ಮತ್ತು ಚಿತ್ರಕಥೆ ರಚನೆ, TV ಕಾರ್ಯಕ್ರಮಗಳ ನಿರ್ಮಾಣ ಅಂದರೆ direction, screenplay writing and TV production ಅಂತ, cyber physical system and security, ಹಾಗೆ ಆಲ್ಟರ್ನೇಟಿವ್ ಎನರ್ಜಿ ಟೆಕ್ನಾಲಜಿ, ಈ ರೀತಿಯ ಕೋರ್ಸ್ಗಳೆಲ್ಲ ಲಭ್ಯ ಇರುತ್ತೆ. ಇನ್ನು ಅಲ್ಪಾವಧಿಯ ಕೋರ್ಸ್ಗಳು ಕೂಡ ಇರುತ್ತೆ. Diploma in computer application, web designing certificate ಕೋರ್ಸ್ಗಳು, ಡಿಜಿಟಲ್ ಮಾರ್ಕೆಟಿಂಗ್ ಕೋರ್ಸ್ಗಳು, diploma in 2D and 3D animation, programming language certificate ಕೋರ್ಸ್ಗಳು. ಈ ಕೋರ್ಸ್ಗಳನ್ನು ಕೂಡ ನೀವು ಟ್ರೈ ಮಾಡಬಹುದು. ಇವೆಲ್ಲ ಸದ್ಯ ಬಹಳ ಬೇಡಿಕೆಯಲ್ಲಿರೋ ಕ್ಷೇತ್ರಗಳು. ಅದರಲ್ಲೂ ಕೂಡ ಅನಿಮೇಷನ್ ಮತ್ತು ವಿಡಿಯೋ ಎಡಿಟಿಂಗ್ಗೆ ಸಂಬಂಧಪಟ್ಟಂಥ ಕೋರ್ಸ್ಗಳು PUC ಆದಮೇಲೆ ಮಾಡಿದ್ರೂ ಕೂಡ ಉತ್ತಮ ಉದ್ಯೋಗಾವಕಾಶಗಳಿಗೆ ನಿಮಗೆ ಬಾಗಿಲನ್ನು ಓಪನ್ ಮಾಡೋ ಚಾನ್ಸಸ್ ಇರುತ್ತೆ. ಅದರಲ್ಲೂ ಕೂಡ 1-2 ತಿಂಗಳು 3 ತಿಂಗಳದೆಲ್ಲ ಮಾಡೋಕ್ಕಿಂತ ಹೆಚ್ಚಾಗಿ 1-2 ವರ್ಷದ ಡೀಟೇಲ್ ಆಗಿರುವಂಥ ಕೋರ್ಸನ್ನು ಮಾಡಿದ್ರೆ ಆ ರೀತಿ ಅನಿಮೇಷನ್ ಮತ್ತು ವಿಡಿಯೋ ಎಡಿಟಿಂಗ್ ಕೋರ್ಸ್ಗಳನ್ನು ಕೊಡುವಂತಹ ಇನ್ಸ್ಟಿಟ್ಯೂಷನ್ ಸುಮಾರಿವೆ, ನೀವು ಚೆಕ್ ಮಾಡಿ, ಒಳ್ಳೆ ಅವಕಾಶಗಳು ಸಿಗುತ್ತೆ. ಹೀಗೆ ಹಲವು ಅಲ್ಪಾವಧಿಯ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ಅಧ್ಯಯನ ಮಾಡ್ಬೋದು. ಹೇಗೆ ನಾವು ರಿಪೀಟ್ ರಿಪೀಟ್ ಹೇಳ್ತಾ ಇದ್ದೀವಿ, ನೀವು ಹೇಳಿದ್ವಿ, ನಾವು ಇದನ್ನು ಮಾಡಿದ್ವಿ, ಎಲ್ಲಿ ಜಾಬ್ ಅಂತ ಬಂದರೆ ಹಂಗಾಗೋದಿಲ್ಲ. ಯಾವುದೇ ಕ್ಷೇತ್ರದಲ್ಲಿ ನಾವು ರಿಪೀಟ್ ಯಾವಾಗಲೂ ಅದನ್ನು ಹೇಳ್ತಾ ಇರ್ತೀವಿ. IITಯಲ್ಲಿ ಅಧ್ಯಯನ ಮಾಡಿ ಹೊರಗೆ ಬಂದರೂ ಕೂಡ, ಅಥವಾ ಇನ್ನು ಯಾವುದೇ ವಿಶ್ವ ದರ್ಜೆಯ ಯೂನಿವರ್ಸಿಟಿಯಿಂದ ಅಧ್ಯಯನ ಮಾಡಿ ಹೊರಗೆ ಬಂದರೂ ಕೂಡ, ಆ ಮಾರ್ಕ್ಸ್ ಕಾರ್ಡ್ ಮಾತ್ರ ನಿಮಗೆ ಜಾಬನ್ನು ತಂದು ಕೊಡೋದಿಲ್ಲ. ಅಲ್ಲಿ ಏನು ಮೈಗೂಡಿಸ್ಕೊಂಡು ಬಂದಿರ್ತೀವಿ, ಅದನ್ನು ಹೇಗೆ ಜಾರಿ ಮಾಡಿ ನಾವು ಪ್ರೊಡಕ್ಟಿವ್ ಪರ್ಸನ್ ಆಗಿರ್ತೀವಿ, ಅದನ್ನು ಬಳಸ್ಕೊಂಡು, ಆ ಕಲ್ತಿರೋದೆಲ್ಲ ಬಳಸ್ಕೊಂಡು ನಾವು ಹೇಗೆ ಒಂದು ಟೀಮ್ನಲ್ಲಿ ಕೆಲಸ ಮಾಡ್ತೀವಿ, ಹೇಗೆ ಆ ಇಡೀ ಟೀಮ್ನ ಸಕ್ಸಸ್ಗೆ ಕಾರಣ ಆಗೋ ರೀತಿಯಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತೀವಿ, ಅದರ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗುತ್ತೆ. ಇಂಟರ್ವ್ಯೂ ಹಾಗೂ ಎಕ್ಸಾಮ್ಗಳನ್ನು ಯಾವ ರೀತಿ ಅಟೆಂಡ್ ಮಾಡ್ತೀವಿ ಜಾಬ್ದು, ಅದು ಕೂಡ ತುಂಬ ತುಂಬ ಮುಖ್ಯ ಆಗುತ್ತೆ. ಕೇವಲ ಸರ್ಟಿಫಿಕೇಟ್, ಯಾವುದೇ ಸರ್ಟಿಫಿಕೇಟ್ ಇರಲಿ, ಜಗತ್ತಿನ ಅದು ಯಾವುದೇ ಅತಿ ನಂಬರ್ 1 ಇನ್ಸ್ಟಿಟ್ಯೂಷನ್ನಿಂದ ಪಡೆದಿರೋ ಸರ್ಟಿಫಿಕೇಟೇ ಇರಲಿ, ಆಬ್ವಿಯಸ್ಲಿ ಅಲ್ಲಿ ಹೋಗಿ ನೀವು ಪಡ್ಕೊಂಡ್ ಬಂದಿದ್ದೀರಿ ಅಂತ ಹೇಳಿದ್ರೆ ಮಾತ್ರ ಟ್ಯಾಲೆಂಟ್ ಇರ್ಬೋದು, ಬಟ್ ಆ ಸರ್ಟಿಫಿಕೇಟ್ ಒಂದೇ ಎಲ್ಲವನ್ನ ಗ್ಯಾರಂಟಿ ನಿಮಗೆ ಮಾಡೋದಿಲ್ಲ, ಕೊಡೋದಿಲ್ಲ. ಅರೆ ವೈದ್ಯಕೀಯ ಕೋರ್ಸ್ಗಳು, ಮೆಡಿಕಲ್ನಲ್ಲಿ ಇಂಟ್ರೆಸ್ಟ್ ಇದೆ ಆದರೆ ಡಾಕ್ಟರ್ ಆಗಬೇಕಂತ ಏನಿಲ್ಲ ಅನ್ನೋರು ಅರೆ ವೈದ್ಯಕೀಯ ಕೋರ್ಸ್ಗಳನ್ನು ಕೂಡ ಮಾಡ್ಬೋದು. ಇದರಲ್ಲಿ diploma in medical laboratory technology ಅಂದರೆ lab technician, diploma in medical imaging technology, diploma in health inspector, diploma in medical records technology, ಈ ರೀತಿ ಹಲವಾರು ಆಪ್ಷನ್ಸ್ ಇದೆ. ಮಹಿಳೆಯರಿಗೆ ಆಯ್ಕೆಗಳು ಏನೇನಿದೆ ಅಂತ ನೋಡಿದ್ರೆ ಎಲ್ಲ ಆಯ್ಕೆಗಳು ಮಹಿಳೆಯರು ಕೂಡ ಮಾಡ್ಬೋದು. ಹುಡುಗಿಯರಿಗೆ ಕೆಲವೊಂದು ವಿಶೇಷವಾದ ಕೋರ್ಸ್ಗಳು ಕೂಡ ಇವೆ. ಹುಡುಗರು ಮಾಡಬಾರ್ದಂತೇನಿಲ್ಲ, ಆದರೆ ಸಾಮಾನ್ಯವಾಗಿ ಈ ವೃತ್ತಿಗಳು ಹುಡುಗಿಯರಿಗೆ ಜಾಸ್ತಿ ಸೂಟ್ ಆಗುತ್ತೆ ಅಂತ ಹೇಳಿ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಹಾಗಾಗಿ ನಿಮಗೆ ಇದನ್ನು ಸಪರೇಟಾಗಿ ಮೆನ್ಷನ್ ಮಾಡ್ತಾ ಇದ್ದೀವಿ. ಆರ್ಕಿಟೆಕ್ಚರಲ್ ಇಂಜಿನಿಯರಿಂಗ್ Diploma 3 ವರ್ಷದ ಕೋರ್ಸ್, Diploma ಇನ್ ಅಗ್ರಿಕಲ್ಚರಲ್ 2 ವರ್ಷದ ಕೋರ್ಸ್, ಗೃಹ ವಿಜ್ಞಾನದಲ್ಲಿ Diploma 1ರಿಂದ 2 ವರ್ಷದ ಕೋರ್ಸ್, ಇವೆಂಟ್ ಮ್ಯಾನೇಜ್ಮೆಂಟ್ Diploma 6 ತಿಂಗಳಿಂದ 1 ವರ್ಷದ ಕೋರ್ಸ್, ಯೋಗ Diploma 6 ತಿಂಗಳಿಂದ 1 ವರ್ಷದ course, diploma in computer science 3 ವರ್ಷಗಳ ಕೋರ್ಸ್, ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನದಲ್ಲಿ Diploma 2ರಿಂದ 3 ವರ್ಷದ ಕೋರ್ಸ್, ಕಾಸ್ಮೆಟಾಲಜಿಯಲ್ಲಿ Diploma 6 ತಿಂಗಳಿಂದ 1 ವರ್ಷದ ಕೋರ್ಸ್, ಎಲೆಕ್ಟ್ರಿಕಲ್ ಎಂಜಿನಿಯರಿಂಗ್ನಲ್ಲಿ Diploma 3 ವರ್ಷಗಳ ಕೋರ್ಸ್, ಗಾರ್ಮೆಂಟ್ ಟೆಕ್ನಾಲಜಿಯಲ್ಲಿ Diploma 2ರಿಂದ 3 ವರ್ಷದ course, diploma in aeronautical engineering 2ರಿಂದ 3 ವರ್ಷದ ಕೋರ್ಸ್, Diploma ಇನ್ ಬಯೋಟೆಕ್ನಾಲಜಿ 3 ವರ್ಷಗಳ ಕೋರ್ಸ್, ಫೈನ್ ಆರ್ಟ್ಸ್ Diploma 1 ವರ್ಷದ course, diploma in nursing care assistant 2 ವರ್ಷದ ಕೋರ್ಸ್. ಇನ್ನು ITI industrial training institute, ಅದರ ಬಗ್ಗೆ ಕೂಡ ಸ್ವಲ್ಪ ನೋಡಲೇಬೇಕು. ITI ಕೋರ್ಸ್ಗಳನ್ನು ಕೇಂದ್ರ ಕೌಶಲ್ಯಾಭಿವೃದ್ಧಿ ಇಲಾಖೆ DGT ಅಡಿಗೆ ಪರಿಚಯಿಸಿತು. ಇದು ಡಿಪ್ಲೊಮೊಗಿಂತಲೂ ಸ್ಪೆಸಿಫಿಕ್, ಯಾವ ಕೆಲಸಕ್ಕೆ ಏನು ಕಲಿಬೇಕು ಅದನ್ನಷ್ಟನ್ನೇ ಕಲಿಸುವಂಥ ವ್ಯವಸ್ಥೆ ಇದು.
ಈ ಕೋರ್ಸ್ ನಂತರ ಖಾಸಗಿ ಕೈಗಾರಿಕಾ ಕಂಪನಿಗಳು ಮತ್ತು ಕೇಂದ್ರ ರಾಜ್ಯ ಸರ್ಕಾರದ ಅಧೀನದ ಇಲಾಖೆಗಳು ಹಾಗೂ ಕೆಲ ಸಚಿವಾಲಯಗಳಲ್ಲಿ ಉದ್ಯೋಗಕ್ಕೆ ಅವಕಾಶ ಇರುತ್ತೆ. ಇದರಲ್ಲಿ biotechnologist, electronics mechanic, excavator mechanic, ಹಾಗೆ ಕಾರ್ಪೆಂಟರ್, ಡೊಮೆಸ್ಟಿಕ್ ಪೇಂಟರ್, ಅಕ್ಕಸಾಲಿಗ, ಮರೈನ್ ಎಂಜಿನ್ ಫಿಟ್ಟರ್, ಮೇಸ್ತ್ರಿ, plumber, sheet metal worker, physiotherapy technician, ಹೀಗೆ ನೂರಾರು ಆಯ್ಕೆಗಳು ITIನಲ್ಲೂ ಕೂಡ ಲಭ್ಯ ಇರುತ್ತೆ. ನಿಮ್ಮ ನಿಮ್ಮ ಊರಲ್ಲಿ ಯಾವ್ಯಾವ್ದಿದೆ ಅಂತ ನೀವು ಚೆಕ್ ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು SSLC ನಂತರ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಐಡಿಯಾ ನೀಡುವಂಥ ಪ್ರಯತ್ನ. ನಿಮ್ಮ ನಿಮ್ಮ ಸಾಮರ್ಥ್ಯ, ನಿಮ್ಮ ಅಭಿರುಚಿ, ನಿಮ್ಮ ಇಂಟ್ರೆಸ್ಟ್ ಇದೆಲ್ಲವೂ ನೋಡಿಕೊಂಡು ಹಾಗೂ ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಪೇರೆಂಟ್ಸ್ ಜೊತೆ ಮಾತಾಡಿ ಅವರ ಆರ್ಥಿಕ ಸ್ಥಿತಿಗತಿಯೆಲ್ಲ ನೋಡಿಕೊಂಡು, ಅಥವಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಹಣಕಾಸಿನ ಸಂಸ್ಥೆಗಳಿಂದ, ಬ್ಯಾಂಕ್ ಇತ್ಯಾದಿಗಳಿಂದ ಏನಾದರೂ ಕೂಡ ಸಹಾಯ ಸಿಗುತ್ತಾ ಅದೆಲ್ಲವನ್ನು ಕೂಡ ಚೆಕ್ ಮಾಡಿಕೊಂಡು ನಿಮ್ಮ ಮುಂದಿನ ಹೆಜ್ಜೆಯನ್ನು ಡಿಸೈಡ್ ಮಾಡಿ. ಆತುರಕ್ಕೆ ಬೀಳಬೇಡಿ. ಈ ಎಲ್ಲ ಆ್ಯಂಗಲ್ಗಳಲ್ಲೂ ಥಿಂಕ್ ಮಾಡಿ ಆ ನಂತರ ನಿಮಗೆ ಯಾವುದು ಸೂಕ್ತವೋ ಅದನ್ನು ಆಯ್ಕೆ ಮಾಡಿಕೊಳ್ಳಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ಏನು ಸ್ನೇಹಿತರೆ, ನೀವು ಬಹಳ ದಿನಗಳಿಂದ ಕಾಯ್ತಾ ಇದ್ದ ಜರ್ನಲಿಸಂ ಕೋರ್ಸ್ ರೆಡಿಯಾಗಿದೆ. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕ್ ಮೂಲಕ ನೀವು ವೆಬ್ಸೈಟ್ಗೆ ಹೋಗಿ ಜರ್ನಲಿಸಂ ಕೋರ್ಸನ್ನು ಜಾಯಿನ್ ಆಗಬಹುದು. ಸ್ಟಾರ್ಟ್ ಡೇಟ್ ಎಲ್ಲವೂ ಕೂಡ ಅಲ್ಲಿ ಮೆನ್ಷನ್ ಆಗಿದೆ. ಜೊತೆಗೆ ಕೋರ್ಸ್ಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ಕೂಡ ನೀವು ವೆಬ್ಸೈಟ್ನಲ್ಲಿ ಪಡಿಬಹುದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ ಹಾಗೂ ಟಾಪ್ ಕಾಮೆಂಟ್ನಲ್ಲೂ ಕೂಡ ಲಿಂಕ್ ಇರುತ್ತೆ. Thank you so much.